ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡು ವಚನ ನಾಲ್ಕನ್ನು ನೋಡೋಣ.
요한계시록 이십이 장 사 절의 말씀 보도록 하시죠.
ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು, ಅವರಿಗೆ ಆತನ ಮುಖದರ್ಶನವಾಗುವುದು, ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು.
그의 얼굴을 볼 터이요 그의 이름도 저희 이마에 있으리라. 다시 밤이 없겠고 등불과 햇빛이 쓸데없으리니 이는 주 하나님이 저희에게 비치심이라.
ಇನ್ನು ರಾತ್ರಿ ಇರುವುದಿಲ್ಲ, ಅವರಿಗೆ ದೀಪದ ಬೆಳಕು ಸೂರ್ಯನ ಬೆಳಕು ಬೇಕಾಗುವುದಿಲ್ಲ.
저희가 세세토록 세세토록 왕노릇할 것이다 그랬습니다.
ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು, ಅವರು ಯುಗಯುಗಾಂತರಗಳಲ್ಲಿಯೂ ಆಳುವರು. ನಾವು ಆದಿಕಾಂಡದ ಇತಿಹಾಸವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಮೊದಲ ದಿನದಿಂದ ಆರನೇ ದಿನದವರೆಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಯಿತು ಎಂದು ಬರೆಯಲಾಗಿದೆ.
창세기 역사를 잘 보면 첫째 날부터 여섯째 날까지는 저녁이 되며 아침이 되니 이는 첫째 날이라, 이는 둘째 날이라 이렇게 다 되어 있는데 칠일째 말씀은 어떻습니까?
ಎಷ್ಟಾದರೂ ಏಳನೇ ದಿನದಂದು ಏನು ಹೇಳಿದ್ದಾರೆ? ಹೀಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಏಳನೆಯ ದಿನವಾಯಿತು ಎಂದು ವಚನ ಹೇಳುತ್ತದೆಯೇ?
저녁이 되며 아침이 되니 이는 일곱째 날이니라 있습니까? 그 대목이 없어요.
ಇಲ್ಲ, ಹೇಳಿಲ್ಲ. ಅದೇಕೆಂದರೆ ಮುಂದೆ ಬರುವುದೆಲ್ಲವೂ ನಿತ್ಯತೆ.
왜냐하면 그 다음부터는 영원한 것이기 때문에.
ಇದರ ಮೂಲಕ ದೇವರು ನಮಗೆ ಸಬ್ಬತ್ ದಿನವನ್ನು ಏಕೆ ಕೊಟ್ಟರು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು.
이런 내용을 통해서 안식일을 주신 그 의미는 결국 우리로 하여금 영원한 안식에 나아가서 세세토록 왕노릇 하시게 하시려는 하나님의 의지가 또 담겨 있기 때문에 그래서 항상 그 안식일을 기억하고 그렇게 지키라.
ಇದು ನಾವು ಯುಗಯುಗಾಂತರಗಳವರೆಗೂ ಆಳ್ವಿಕೆ ಮಾಡುವ ನಮ್ಮನ್ನು ನಿತ್ಯ ವಿಶ್ರಾಂತಿಗೆ ಮುನ್ನಡೆಸುವ ದೇವರ ಚಿತ್ತವನ್ನು ಒಳಗೊಂಡಿದೆ. ಈ ಕಾರಣದಿಂದಲೇ ದೇವರು ಯಾವಾಗಲೂ ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಿದರು. ಇದು ಸಬ್ಬತ್ ದಿನವನ್ನು ಆಚರಿಸುವವರಿಗೆ ಮಾತ್ರ ಅನುಮತಿಸಲಾದ ಆಶೀರ್ವಾದವಾಗಿದೆ.
이건 안식일 지킨 사람들에게만 허락된 축복이 있습니다.